Hi friends, welcome back to my YouTube channel. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇನ್ನು ಇವತ್ತಿನ ಈ ವಿಡಿಯೋದಲ್ಲಿ ಸುಕನ್ಯಾ ಸಮೃದ್ಧಿ ಯೋಜನೆಯ ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ಇತ್ತೀಚೆಗೆ ಸರ್ಕಾರ ರೇಟ್ ಆಫ್ ಇಂಟ್ರೆಸ್ಟ್ ಎಲ್ಲ ಚೇಂಜ್ ಮಾಡಿದೆ. ಅದೇ ರೀತಿ ಈ ಒಂದು ಸ್ಕೀಮ್ಗೆ ಯಾರೆಲ್ಲ ಅರ್ಹರು, ಏನೆಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ, ಇನ್ನು ಅದೇ ರೀತಿ ಈ ಒಂದು ಸ್ಕೀಮ್ಸ್ನ ಬೆನಿಫಿಟ್ ಏನು ಮತ್ತು ಮೆಚುರಿಟಿ ಪೀರಿಯಡ್ ಎಷ್ಟು, ಅದೇ ರೀತಿಯಾಗಿ ಸರ್ಕಾರ ಯಾವ ರೀತಿಯಾಗಿ ಖಾತೆಯನ್ನು ಓಪನ್ ಮಾಡಿ ಪ್ರತಿ ತಿಂಗಳು ಫ್ರೀಯಾಗಿ ನಿಮ್ಮ ಮಗುವಿನ ಖಾತೆಗೆ ಹಣ ತುಂಬುತ್ತೆ, ಈ ಎಲ್ಲ ಮಾಹಿತಿಗಳನ್ನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಯಾರು ಸ್ಕಿಪ್ ಮಾಡದೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋನ ಮೊದಲನೇ ಬಾರಿ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನು ತುಂಬ ಜನ ವೀಡಿಯೋಗಳನ್ನು ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡದೆ ಮಾಡ್ತಾ ಇಲ್ಲ. ನಾನು ನಿಮಗೆ ನೀಡ್ತಿರೋ ಮಾಹಿತಿ ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೀವು ಹೆಚ್ಚೆಚ್ಚು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿದ್ರೆ ನಾನು ನಿಮ್ಮೊಂದಿಗೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ಶೇರ್ ಮಾಡ್ಕೊಳ್ಳೋಕ್ಕೆ ನನಗೂ ಖುಷಿಯಾಗುತ್ತೆ. ನನ್ನ ಚಾನಲ್ನಲ್ಲಿ ನೀಡೋ ಎಲ್ಲ ಮಾಹಿತಿಗಳು ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಆಗಿರುತ್ತೆ. ವ್ಯೂಸ್ ಬರುತ್ತೆ ಅಂತ ಸುಳ್ಳು ಮಾಹಿತಿಗಳನ್ನು ನಿಮ್ಮೊಂದಿಗೆ ನಾನು ಯಾವತ್ತೂ ಶೇರ್ ಮಾಡಲ್ಲ. ನೀವು ನನ್ನ ಚಾನಲ್ ಮೇಲೆ ನಂಬಿಕೆ ಇಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ನಿಮ್ಮ ನಂಬಿಕೆಗೆ ಯಾವತ್ತೂ ಮೋಸ ಮಾಡದೆ ಒಳ್ಳೆ ಮಾಹಿತಿಗಳನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ಇನ್ನು ಈ ಒಂದು ಸುಕನ್ಯಾ ಸಮೃದ್ಧಿ ಯೋಜನೆಯನ್ನು ಮಾನ್ಯ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಯವರು ಬೇಟಿ ಬಚಾವೋ ಬೇಟಿ ಪಡಾವೋ ಅಭಿಯಾನದ ಭಾಗವಾಗಿ ಇಪ್ಪತ್ತೆರಡನೇ ಜನವರಿ ಎರಡು ಸಾವಿರದ ಹದಿನೈದರಂದು ಈ ಯೋಜನೆಯನ್ನು ಪ್ರಾರಂಭ ಮಾಡ್ತಾರೆ. ಇನ್ನು ಈ ಯೋಜನೆಯ ಪ್ರಾರಂಭಿಸುವ ಮೂಲ ಉದ್ದೇಶ ಬಂದು ದೇಶದಲ್ಲಿ ನಡೆಯುತ್ತಿರುವ ಹೆಣ್ಣು ಮಕ್ಕಳ ಭ್ರೂಣ ಹತ್ಯೆಗಳನ್ನು ಕಡಿಮೆಗೊಳಿಸೋದು, ಅದೇ ರೀತಿಯಾಗಿ ತಮ್ಮ ಹೆಣ್ಣು ಮಗುವಿನ ಭವಿಷ್ಯದ ಉನ್ನತ ಶಿಕ್ಷಣಕ್ಕಾಗಿ ಪೋಷಕರು ಯಾವುದೇ ರೀತಿಯ ಕಷ್ಟಪಡದೆ ಒಂದಿಷ್ಟು ಹಣವನ್ನು ಸೇವಿಂಗ್ಸ್ ಮಾಡ್ಬೋದಾಗಿರುತ್ತೆ. ಇನ್ನು ಈ ಒಂದು ಯೋಜನೆಗೆ ಯಾರ್ಯಾರೆಲ್ಲ ಅರ್ಹರು, ಅದೇ ರೀತಿ ಏಜ್ ಲಿಮಿಟ್ ಎಷ್ಟಿರಬೇಕು, ಏನೆಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಅಂತ ನೋಡೋದಾದರೆ, ಈ ಒಂದು ಯೋಜನೆ ಅಪ್ಲಿಕೇಬಲ್ ಆಗುವಂಥದ್ದು ಕೇವಲ ಹೆಣ್ಣು ಮಕ್ಕಳಿಗೆ ಮಾತ್ರ ಆಗಿರುತ್ತೆ. ಇನ್ನು ನಿಮ್ಮ ಮಗುವಿನ ಏಜ್ ಬಂದು ಹತ್ತು ವರ್ಷದ ಒಳಗಿರಬೇಕು. ಇನ್ನು ಒಂದು ಮಗುವಿಗೆ ಕೇವಲ ಒಂದು ಖಾತೆಯನ್ನು ಮಾತ್ರ ತೆರಿಬೋದಾಗಿರುತ್ತೆ. ಅದೇ ರೀತಿ ಒಂದು ವೇಳೆ ನಿಮ್ಮ ಮನೆಯಲ್ಲಿ ಎರಡು ಹೆಣ್ಣು ಮಕ್ಕಳೇನಾದರೂ ಇದ್ದರೆ ಎರಡು ಹೆಣ್ಣು ಮಕ್ಕಳಿಗೆ ಎರಡು ಖಾತೆಯನ್ನು ನೀವು ಪಡ್ಕೋಬೋದಾಗಿರುತ್ತೆ. ಇನ್ನು ಅದೇ ರೀತಿಯಾಗಿ ಒಂದನೇ ಅಥವಾ ಎರಡನೇ ಮಗು ಏನಾದರೂ ಟ್ವಿನ್ಸ್ ಆಗಿದ್ದರೆ ಆಗ ನೀವು ಮೂರು ಖಾತೆಗಳನ್ನು ಓಪನ್ ಮಾಡಿ ಆ ಒಂದು ಸುಕನ್ಯಾ ಸಮೃದ್ಧಿ ಯೋಜನೆಯ ಬೆನಿಫಿಟ್ನ ಪಡ್ಕೋಬೋದಾಗಿರುತ್ತೆ. ಇನ್ನು ಈ ಒಂದು ಸುಕನ್ಯಾ ಸಮೃದ್ಧಿ ಯೋಜನೆಯ ಅಕೌಂಟನ್ನು ಎಲ್ಲಿ ಓಪನ್ ಮಾಡ್ಬೋದು, ಅದೇ ರೀತಿಯಾಗಿ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂತ ನೋಡೋದಾದರೆ, ಈ ಒಂದು ಅಕೌಂಟ್ನ ನೀವು ಯಾವುದಾದರೂ ಪೋಸ್ಟ್ ಆಫೀಸ್ ಅಥವಾ ನ್ಯಾಷನಲೈಸ್ಡ್ ಬ್ಯಾಂಕ್ಗಳಲ್ಲಿ ಈ ಒಂದು ಅಕೌಂಟ್ನ ಓಪನ್ ಮಾಡ್ಬೋದಾಗಿರುತ್ತೆ. ಇನ್ನು ಯಾವ್ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂತ ನೋಡೋದಾದರೆ, ಮಗುವಿನ ಬರ್ತ್ ಸರ್ಟಿಫಿಕೇಟ್ ಕಡ್ಡಾಯವಾಗಿ ಬೇಕಾಗಿರುತ್ತೆ. ಅದೇ ರೀತಿಯಾಗಿ ಪೋಷಕರ ಆಧಾರ್ ಕಾರ್ಡ್ ಆಗಿರ್ಬೋದು, ಪಾನ್ ಕಾರ್ಡ್ ಆಗಿರ್ಬೋದು, ವೋಟರ್ I D ಆಗಿರ್ಬೋದು, ಇವಿಷ್ಟು ಡಾಕ್ಯುಮೆಂಟ್ಸ್ಗಳು ಈ ಒಂದು ಖಾತೆಯನ್ನು ಓಪನ್ ಮಾಡೋದಕ್ಕೆ ಬೇಕಾಗಿರುತ್ತೆ.
ಇನ್ನು ಈ ಒಂದು ಖಾತೆಯಲ್ಲಿ ಮಿನಿಮಮ್ ಮತ್ತು ಮ್ಯಾಕ್ಸಿಮಮ್ ಅಮೌಂಟ್ನ ಎಷ್ಟು ಉಳಿತಾಯ ಮಾಡ್ಬೋದು ಅಂತ ನೋಡೋದಾದರೆ, ಈ ಒಂದು ಖಾತೆಯಲ್ಲಿ ಮಿನಿಮಮ್ ಮತ್ತು ಮ್ಯಾಕ್ಸಿಮಮ್ ಅಮೌಂಟ್ನ ಎಷ್ಟು ಉಳಿತಾಯ ಮಾಡ್ಬೋದು ಅಂತ ನೋಡೋದಾದರೆ, ಈ ಒಂದು ಯೋಜನೆಯನ್ನು ಜಾರಿ ಮಾಡ್ತಾರಲ್ಲ, ಜಾರಿ ಮಾಡಿದಂಥ ಸಂದರ್ಭದಲ್ಲಿ ಕಡ್ಡಾಯವಾಗಿ ವರ್ಷಕ್ಕೆ ಒಂದು ಸಾವಿರ ರೂನ ಇನ್ವೆಸ್ಟ್ ಮಾಡಬೇಕು ಅಂತ ಇರುತ್ತೆ. ಇನ್ನು ಎರಡು ಸಾವಿರದ ಹದಿನಾರರಲ್ಲಿ ಕೇಂದ್ರ ಸರ್ಕಾರ ಕೆಲವೊಂದು ತಿದ್ದುಪಡಿಗಳನ್ನು ಮಾಡಿ ಒಂದು ಸಾವಿರ ಇದ್ದಂಥ ಮಿನಿಮಮ್ ಅಮೌಂಟನ್ನು ಇನ್ನೂರೈವತ್ತು ರೂಗೆ ಇಳಿಸ್ತು. ಇನ್ನು ಪ್ರಸ್ತುತವಾಗಿ ಒಂದು ವರ್ಷಕ್ಕೆ ಮಿನಿಮಮ್ ಇನ್ನೂ ಇನ್ನೂರೈವತ್ತು ರೂನ ಈ ಖಾತೆಯಲ್ಲಿ ಉಳಿತಾಯ ಮಾಡಲೇಬೇಕಾಗಿರುತ್ತೆ. ಅದೇ ರೀತಿ ಮ್ಯಾಕ್ಸಿಮಮ್ ಅಮೌಂಟ್ ಬಂದು ಒಂದೂವರೆ ಲಕ್ಷದವರ ಒಂದೂವರೆ ಲಕ್ಷದವರೆಗೂ ಆಗಿರುತ್ತೆ ಈ ಒಂದು ಖಾತೆಯಲ್ಲಿ. ಇನ್ನು ನೀವೇನಾದರೂ ಒಂದೂವರೆ ಲಕ್ಷಕ್ಕಿಂತ ಜಾಸ್ತಿ ಅಮೌಂಟ್ನ ಇನ್ವೆಸ್ಟ್ ಮಾಡ್ಬೋದಾ ಅಂತ ನೋಡೋದಾದರೆ, ಎಸ್, ಇನ್ವೆಸ್ಟ್ ಮಾಡ್ಬೋದಾಗಿರುತ್ತೆ. ಯಾವುದೇ ರೀತಿಯ ರಿಸ್ಟ್ರಿಕ್ಷನ್ ಕೂಡ ಇರೋದಿಲ್ಲ. ಇನ್ನು ನೀವು ಒಂದೂವರೆ ಲಕ್ಷಕ್ಕಿಂತ ಹೆಚ್ಚು ಇನ್ವೆಸ್ಟ್ ಮಾಡಿದ ಹಣಕ್ಕೆ ಯಾವುದೇ ರೀತಿಯ ಬಡ್ಡಿಯನ್ನು ಸೇರಿಸೋದಿಲ್ಲ. ಇನ್ನು ಈ ಒಂದು ಸುಕನ್ಯಾ ಸಮೃದ್ಧಿ ಯೋಜನೆಯ ರೇಟ್ ಆಫ್ ಇಂಟ್ರೆಸ್ಟ್ ಎಷ್ಟು ಅಂತ ನೋಡೋದಾದರೆ, ಪ್ರಸ್ತುತ eight two point eight point two percent ಬಡ್ಡಿ ದರವನ್ನು ನಿಗದಿಪಡಿಸಿರ್ತಾರೆ. ಈ ಒಂದು ಯೋಜನೆಯ ಮೆಚುರಿಟಿ ಪೀರಿಯಡ್ ಬಂದು ಇಪ್ಪತ್ತೊಂದು ವರ್ಷ ಆಗಿರುತ್ತೆ. ಇಪ್ಪತ್ತೊಂದು ವರ್ಷ ಆದ ನಂತರ ನೀವು ಇನ್ವೆಸ್ಟ್ ಮಾಡಿರೋ ಅಮೌಂಟ್ಗೆ ಬಂದಿರೋ ಬಡ್ಡಿ ಹಣವನ್ನು ಸೇರಿಸಿ ನಿಮ್ಮ ಖಾತೆಗೆ ಜಮಾ ಮಾಡಿ ನಿಮ್ಮ ಖಾತೆಯನ್ನು ಕ್ಲೋಸ್ ಮಾಡ್ತಾರೆ. ಅಂದರೆ ಇಲ್ಲಿ ಇಪ್ಪತ್ತೊಂದು ವರ್ಷ ಅಂದರೆ ನಿಮ್ಮ ಮಗುವಿಗೆ ಇಪ್ಪತ್ತೊಂದು ವರ್ಷ ಅಂತ ಅಲ್ಲ, ಈ ಒಂದು ಖಾತೆಯನ್ನು ಓಪನ್ ಮಾಡಿ ಇಪ್ಪತ್ತೊಂದು ವರ್ಷ ಆಗಿರಬೇಕು. ಫಾರ್ ಎಕ್ಸಾಂಪಲ್ ನೋಡೋದಾದರೆ, ನಿಮ್ಮ ಮಗುವಿಗೆ ಹತ್ತು ವರ್ಷ ಇದ್ದಾಗ ಏನಾದರೂ ನೀವು ಈ ಖಾತೆನ ಓಪನ್ ಮಾಡಿಸಿದ್ರೆ ನೆಕ್ಸ್ಟು ಮೂವತ್ತೊಂದು ವರ್ಷ ಅಂದರೆ ನೆಕ್ಸ್ಟು ನಿಮ್ಮ ಮಗುವಿಗೆ ಮೂವತ್ತೊಂದು ವರ್ಷ ಆದಾಗ ಈ ಖಾತೆ ಮೆಚುರಿಟಿ ಆಗುತ್ತೆ. ಒಂದು ವೇಳೆ ನೀವು ಈ ಅಕೌಂಟ್ ಓಪನ್ ಮಾಡಿರುವ ಹೆಣ್ಣು ಮಗುವಿಗೆ ಹದಿನೆಂಟು ವರ್ಷ ತುಂಬಿದ ನಂತರ ಆ ಮಗುವಿನ ಹೈಯರ್ ಎಜುಕೇಷನ್ ಅಥವಾ ಮದುವೆ ಖರ್ಚಿಗೆ ಏನಾದರೂ ಹಣ ಬೇಕಾದರೆ ಆಗ ನೀವು ಈ ಒಂದು ಖಾತೆಯಲ್ಲಿನ ಫಿಫ್ಟಿ ಪರ್ಸೆಂಟ್ ಹಣವನ್ನು ವಿತ್ಡ್ರಾ ಮಾಡ್ಬೋದಾಗಿರುತ್ತೆ. ಇನ್ನು ಈ ಸುಕನ್ಯಾ ಸಮೃದ್ಧಿ ಯೋಜನೆಯಡಿ ಎಷ್ಟೆಷ್ಟು ಅಮೌಂಟ್ನ ಇನ್ವೆಸ್ಟ್ ಮಾಡಿದ್ರೆ ಎಷ್ಟೆಷ್ಟು ರಿಟರ್ನ್ನ ಪಡಿಬೋದು ಅಂತ ನೋಡೋದಾದರೆ, ತಿಂಗಳಿಗೆ ನೀವೇನಾದರೂ ಇನ್ನೂರೈವತ್ತು ರೂನಂತೆ ಇನ್ವೆಸ್ಟ್ ಮಾಡಿದ್ರೆ ನಿಮ್ಮ ಟೋಟಲ್ ಇನ್ವೆಸ್ಟ್ಮೆಂಟ್ ಬಂದು ನಲವತ್ತೈದು ಸಾವಿರ ಆಗಿರುತ್ತೆ. ಅದೇ ರೀತಿ ನೀವು ಮಾ ಇನ್ವೆಸ್ಟ್ ಮಾಡಿರುವಂಥ ಹಣಕ್ಕೆ ಇಂಟ್ರೆಸ್ಟ್ ಬಂದು ಎಂಬತ್ತೊಂಬತ್ತು ಸಾವಿರದ ಎಂಟುನೂರ ಅರವತ್ತು ರು ಆಗಿರುತ್ತೆ. ಇನ್ನು ಟೋಟಲ್ ಮೆಚುರಿಟಿ ಅಮೌಂಟ್ ಬಂದು ಒಂದು ಲಕ್ಷದ ಮೂವತ್ತ್ನಾಲ್ಕು ಸಾವಿರದ ಎಂಟುನೂರ ಅರವತ್ತು ರೂಪಾಯಿ ಆಗಿರುತ್ತೆ. ಅದೇ ರೀತಿ ಪ್ರತಿ ತಿಂಗಳು ನೀವು ಐನೂರು ರೂನ ಉಳಿತಾಯ ಮಾಡಿದ್ರೆ ನಿಮ್ಮ ಟೋಟಲ್ ಇನ್ವೆಸ್ಟ್ಮೆಂಟ್ ಬಂದು ತೊಂಬತ್ತು ಸಾವಿರ ಆಗುತ್ತೆ. ಇನ್ನು ಟೋಟಲ್ ಇಂಟ್ರೆಸ್ಟ್ ಬಂದು ಒಂದು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಏಳ್ನೂರ ಮೂವತ್ತು ರೂಪಾಯಿ ಆಗುತ್ತೆ. ಅದೇ ರೀತಿ ಮೆಚುರಿಟಿ ಅಮೌಂಟ್ ಬಂದು ಎರಡು ಲಕ್ಷದ ಅರವತ್ತೊಂಬತ್ತು ಸಾವಿರದ ಏಳ್ನೂರ ಮೂವತ್ತು ರೂಪಾಯಿ ಆಗಿರುತ್ತೆ.
ಇನ್ನು ಅದೇ ರೀತಿ ಪ್ರತಿ ತಿಂಗಳು ನೀವು ಒಂದು ಸಾವಿರ ರೂಪಾಯಿ ಏನಾದರೂ ಉಳಿತಾಯ ಮಾಡ್ತಿದ್ದೀರಾ ಅಂತಂದರೆ ನಿಮ್ಮ ಟೋಟಲ್ ಇನ್ವೆಸ್ಟ್ಮೆಂಟ್ ಅಮೌಂಟ್ ಬಂದು ಒಂದು ಲಕ್ಷ ಎಂಬತ್ತು ಸಾವಿರ ಆಗಿರುತ್ತೆ. ಇನ್ನು ಟೋಟಲ್ ಇಂಟ್ರೆಸ್ಟ್ ಬಂದು ಮೂರು ಲಕ್ಷ ಐವತ್ತೊಂಬತ್ತು ಸಾವಿರದ ನಾನ್ನೂರ ಐವತ್ನಾಲ್ಕು ರೂಪಾಯಿ ಆಗಿರುತ್ತೆ. ಇನ್ನು ಮೆಚುರಿಟಿ ಅಮೌಂಟ್ ಬಂದು ಐದು ಲಕ್ಷದ ಮೂವತ್ತೊಂಬತ್ತು ಸಾವಿರದ ನಾನ್ನೂರ ಐವತ್ನಾಲ್ಕು ರೂಪಾಯಿನ ನೀವು ಪಡ್ಕೋಬೋದಾಗಿರುತ್ತೆ. ಇನ್ನು ಪ್ರತಿ ತಿಂಗಳು ನೀವೇನಾದರೂ ಎರಡು ಸಾವಿರ ರೂಪಾಯಿನ ಇನ್ವೆಸ್ಟ್ ಮಾಡಿದ್ರೆ ನಿಮ್ಮ ಟೋಟಲ್ ಇನ್ವೆಸ್ಟ್ಮೆಂಟ್ ಬಂದು ಮೂರು ಲಕ್ಷದ ಅರವತ್ತು ಸಾವಿರ ಆಗಿರುತ್ತೆ. ಅದೇ ರೀತಿಯಾಗಿ ನೀವು ಇನ್ವೆಸ್ಟ್ ಮಾಡಿರೋಂಥ ಹಣ ಹಣಕ್ಕೆ ಬಂದಿರೋ ಇಂಟ್ರೆಸ್ಟ್ ಬಂದು ಏಳು ಲಕ್ಷ ಹದಿನೆಂಟು ಸಾವಿರದ ಎಂಟುನೂರ ತೊಂಬತ್ತೈದು ರೂಪಾಯಿ ಆಗಿರುತ್ತೆ. ಇನ್ನು ಮೆಚುರಿಟಿ ಅಮೌಂಟ್ ಬಂದು ಹತ್ತು ಲಕ್ಷದ ಎಪ್ಪತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತೈದು ರೂಪಾಯಿ ಆಗಿರುತ್ತೆ. ಅದೇ ರೀತಿ ಪ್ರತಿ ತಿಂಗಳು ನೀವೇನಾದರೂ ಒಂದು ದೊಡ್ಡ ಮೊತ್ತ ಅಂದರೆ ಐದು ಸಾವಿರ ರೂನ ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂತಂದರೆ ನಿಮ್ಮ ಟೋಟಲ್ ಇನ್ವೆಸ್ಟ್ಮೆಂಟ್ ಬಂದು ಒಂಬತ್ತು ಲಕ್ಷ ಆಗಿರುತ್ತೆ. ಅದೇ ರೀತಿ ಟೋಟಲ್ ಇಂಟ್ರೆಸ್ಟ್ ಬಂದು ಹದಿನೇಳು ಲಕ್ಷದ ತೊಂಬತ್ತೇಳು ಸಾವಿರದ ಇನ್ನೂರ ನಲವತ್ತೆಂಟು ರೂಪಾಯಿ ಆಗಿರುತ್ತೆ. ಇನ್ನು ಮೆಚುರಿಟಿ ಅಮೌಂಟ್ ಬಂದು ಇಪ್ಪತ್ತಾರು ಲಕ್ಷದ ತೊಂಬತ್ತೇಳು ಸಾವಿರದ ಇನ್ನೂರ ನಲವತ್ತೆಂಟು ರೂಪಾಯಿ ಆಗಿರುತ್ತೆ. ಇನ್ನು ಈ ಈ ಒಂದು ಯೋಜನೆಯ ಮ್ಯಾಕ್ಸಿಮಮ್ ಸ್ಲ್ಯಾಬ್ ಮ್ಯಾಕ್ಸಿಮಮ್ ಇನ್ವೆಸ್ಟ್ಮೆಂಟ್ ಬಂದು ಪ್ರತಿ ತಿಂಗಳು ಹನ್ನೆರಡು ಸಾವಿರದ ಐನೂರು ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡೋದಾಗಿರುತ್ತೆ. ಒಂದು ವೇಳೆ ನೀವೇನಾದರೂ ಪ್ರತಿ ತಿಂಗಳು ಹನ್ನೆರಡು ಸಾವಿರದ ಐನೂರು ರೂಪಾಯಿನ ಇನ್ವೆಸ್ಟ್ ಮಾಡ್ತಿದ್ರೆ ನಿಮ್ಮ ಟೋಟಲ್ ಇನ್ವೆಸ್ಟ್ಮೆಂಟ್ ಬಂದು ಇಪ್ಪತ್ತೆರಡು ಲಕ್ಷದ ಐವತ್ತು ಸಾವಿರ ರೂಪಾಯಿ ಆಗಿರುತ್ತೆ. ಇನ್ನು ನೀವು ಇನ್ವೆಸ್ಟ್ ಮಾಡಿರೋಂಥ ಹಣಕ್ಕೆ ಬಡ್ಡಿ ಬಂದು ಅಂದರೆ ಟೋಟಲ್ ಇಂಟ್ರೆಸ್ಟ್ ಬಂದು ನಲವತ್ತ್ನಾಲ್ಕು ಲಕ್ಷದ ತೊಂಬತ್ತ್ಮೂರು ಸಾವಿರದ ನೂರ ಹತ್ತೊಂಬತ್ತು ರೂಪಾಯಿ ಆಗಿರುತ್ತೆ. ಇನ್ನು ಮೆಚುರಿಟಿ ಅಮೌಂಟ್ ಬಂದು ಅರವತ್ತೇಳು ಸಾವಿರದ ಸಾರಿ ಅರವತ್ತೇಳು ಲಕ್ಷದ ನಲವತ್ತ್ಮೂರು ಸಾವಿರದ ನೂರ ಹತ್ತೊಂಬತ್ತು ರೂಪಾಯಿ, ಒಂದು ದೊಡ್ಡ ಅಮೌಂಟ್ನೇನ ಪಡ್ಕೋಬೋದಾಗಿರುತ್ತೆ. ಇನ್ನು ಈ ಒಂದು ಖಾತೆಯಲ್ಲಿ ಕಾರಣಾಂತರಗಳಿಂದ ನೀವು ಮಧ್ಯದಲ್ಲಿ ಇನ್ವೆಸ್ಟ್ ಮಾಡೋದನ್ನ ಏನಾದರೂ ನಿಲ್ಲಿಸಿದರೆ ನಿಮ್ಮ ಅಕೌಂಟ್ನ ಇನ್ಆಕ್ಟಿವ್ ಮಾಡಿ ಮಾಡಲಾಗಿರುತ್ತೆ. ಒಂದು ವೇಳೆ ನೀವೇನಾದರೂ ಅದೇ ಖಾತೆನ ರೀಓಪನ್ ಮಾಡಿ ಮತ್ತೆ ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡ್ರೆ ಕೇವಲ ಇನ್ನೂರೈವತ್ತು ರೂಪಾಯಿ ಮತ್ತು ಪೆನಾಲ್ಟಿ ಐವತ್ತು ರೂಪಾಯಿನ ಕಟ್ಟಿ ನಿಮ್ಮ ಖಾತೆನ ರೀಓಪನ್ ಮಾಡಿಕೊಂಡು ಅದೇ ಖಾತೆಯಲ್ಲಿ ನೀವು ಇನ್ವೆಸ್ಟ್ ಮಾಡ್ಬೋದು ಮಾಡ್ಬೋದಾಗಿರುತ್ತೆ. ಇನ್ನು ನೀವು ಈಗಾಗಲೇ ತಮ್ನೈಲಲ್ಲಿ ನೋಡಿರ್ತೀರ, ಸರ್ಕಾರ ಫ್ರೀಯಾಗಿ ನಿಮ್ಮ ಮಕ್ಕಳ ಹೆಸರಲ್ಲಿ ಖಾತೆ ಓಪನ್ ಮಾಡಿ ಹಣ ತುಂಬುತ್ತೆ ಅಂತ. ಹೌದು, ಇದು ನಿಜ. ಇದು ಕೇವಲ karnataka ರಾಜ್ಯದ ಮಕ್ಕಳಿಗೆ ಮಾತ್ರ ಅನ್ವಯವಾಗುತ್ತೆ. ಇನ್ನು ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಂತರ ಜನನವಾಗಿರೋ ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳಿಗೆ ರಾಜ್ಯ ಸರ್ಕಾರದ ಭಾಗ್ಯಲಕ್ಷ್ಮಿ ಯೋಜನೆಗೆ ಅಪ್ಲೈ ಮಾಡಿದಾಗ ಆ ಭಾಗ್ಯಲಕ್ಷ್ಮಿ ಯೋಜನೆಯ ಜೊತೆಗೆ ರಾಜ್ಯ ಸರ್ಕಾರ ಪ್ರತಿಯೊಂದು ಮಕ್ಕಳ ಹೆಸರಲ್ಲಿ ಈ ಸುಕನ್ಯಾ ಸಮೃದ್ಧಿ ಯೋಜನೆಯ ಖಾತೆಯನ್ನು ಫ್ರೀಯಾಗಿ ಓಪನ್ ಮಾಡಿರುತ್ತೆ. ಓಪನ್ ಮಾಡಿ ಆ ಓಪನ್ ಮಾಡಿರುವಂಥ ಖಾತೆಗೆ ಪ್ರತಿ ತಿಂಗಳು ಇನ್ನೂರ ಐವತ್ತು ರೂಪಾಯಿಗಳಂತೆ ವರ್ಷಕ್ಕೆ ಮೂರು ಸಾವಿರ ರೂಗಳನ್ನು ನಿಮ್ಮ ಮಕ್ಕಳ ಸುಕನ್ಯಾ ಸಮೃದ್ಧಿ ಯೋಜನೆಯ ಖಾತೆಗೆ ಜಮಾ ಮಾಡಿರ್ತಾರೆ ಮ ಜಮಾ ಮಾಡುತ್ತಾರೆ. ಇನ್ನು ನೀವು ಇಪ್ಪತ್ತೊಂದು ವರ್ಷ ಆದ ನಂತರ, ಅಂದರೆ ನಿಮ್ಮ ಮಗುವಿಗೆ ಇಪ್ಪತ್ತೊಂದು ವರ್ಷ ಆದ ನಂತರ ಫ್ರೀಯಾಗಿ ಒಂದು ಲಕ್ಷದ ಮೂವತ್ತ್ನಾಲ್ಕು ಸಾವಿರದ ಎಂಟುನೂರ ಅರವತ್ತು ರೂಪಾಯಿಗಳನ್ನು ಪಡ್ಕೋಬೋದಾಗಿರುತ್ತೆ. ಇನ್ನು ಕೆಲವರಿಗೆ ಈಗಾಗಲೇ ಒಂದು ಡೌಟ್ ಸ್ಟಾರ್ಟ್ ಆಗಿರುತ್ತೆ. ಅದೇನಪ್ಪ ಅಂದರೆ, ನಾನು ಈಗಾಗಲೇ ಹೇಳಿದ್ದೀನಿ ಒಂದು ಮಗುವಿಗೆ ಒಂದು ಅಕೌಂಟ್ನ ಮಾತ್ರ ಓಪನ್ ಮಾಡ್ಬೋದು ಅಂತ.
ಈಗಾಗಲೇ ಗೌರ್ಮೆಂಟ್ ಗೌರ್ಮೆಂಟ್ನವರು ಒಂದು ಖಾತೆನ ಓಪನ್ ಮಾಡಿ ಪ್ರತಿ ವರ್ಷ ನಿಮ್ಮ ಮಕ್ಕಳ ಸುಕನ್ಯಾ ಸಮೃದ್ಧಿ ಯೋಜನೆಯ ಖಾತೆಗೆ ಹಣ ಹಾಕ್ತಾ ಇರುತ್ತೆ. ಅದರ ಜೊತೆ ನೀವು ಇನ್ನೂ ಹೆಚ್ಚಿನ ಅಮೌಂಟ್ನ ಇನ್ವೆಸ್ಟ್ ಮಾಡ್ಬೋದು ಮಾಡ್ಬೋದಾ ಅಂತ ನೋಡೋದಾದರೆ, ಎಸ್, ಅದೇ ಒಂದು ಖಾತೆಯಲ್ಲಿ ನೀವು ಇನ್ವೆಸ್ಟ್ಮೆಂಟ್ನ ಮಾಡ್ಬೋದಾಗಿರುತ್ತೆ. ಯಾಕಂದರೆ ಈಗಾಗಲೇ ನಾನು ಆಲ್ರೆಡಿ ತಿಳಿಸಿರೋ ಥರ ಒಂದು ಮಗುವಿಗೆ ಒಂದು ಖಾತೆಯನ್ನು ಮಾತ್ರ ಓಪನ್ ಮಾಡ್ಬೋದಾಗಿರುತ್ತೆ. ಸೊ ಈಗಾಗಲೇ ಸರ್ಕಾರ ನಿಮ್ಮ ಮಗುವಿನ ಹೆಸರಲ್ಲಿ ಸುಕನ್ಯಾ ಸಮೃದ್ಧಿ ಯೋಜನೆಯ ಒಂದು ಖಾತೆಯನ್ನು ತೆರೆದಿರುತ್ತೆ. ಅದೇ ಖಾತೆಯಲ್ಲಿ ಬೇಕಾದರೆ ನೀವು ಪ್ರತಿ ತಿಂಗಳು ಇನ್ನೂರೈವತ್ತು ರೂವಂತೆ ಇನ್ನೂರೈವತ್ತು ಅಥವಾ ಐನೂರು ಅಥವಾ ಒಂದು ಸಾವಿರ, ಎರಡು ಸಾವಿರ, ಐದು ಸಾವಿರ ಈ ರೀತಿಯಾಗಿ ನೀವು ಅಮೌಂಟ್ನ ಇನ್ವೆಸ್ಟ್ ಮಾಡ್ಬೋದಾಗಿರುತ್ತೆ. ಇನ್ನು ಈ ರೀತಿಯಾಗಿ ನೀವು ಅದೇ ಖಾತೆಯಲ್ಲಿ ಇನ್ವೆಸ್ಟ್ ಮಾಡೋದ್ರಿಂದ ಯಾವುದೇ ರೀತಿಯ ತೊಂದರೆಯೂ ಆಗೋದಿಲ್ಲ. ಇದಿಷ್ಟು ಸುಕನ್ಯಾ ಸಮೃದ್ಧಿ ಯೋಜನೆಯ ಕಂಪ್ಲೀಟ್ ಮಾಹಿತಿಯಾಗಿರುತ್ತೆ. ಇನ್ನು ಯಾರಿಗಾದರೂ ಈ ಯೋಜನೆಯ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ನಿಮ್ಮ ಕಮೆಂಟ್ಗೆ ಉತ್ತರವನ್ನು ನೀಡ್ತೀನಿ. ಇನ್ನು ನಾನು ನಿಮಗೆ ನೀಡಿರೋ ಮಾಹಿತಿ ಇಷ್ಟ ಆಗಿದ್ದರೆ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಅದೇ ರೀತಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಮರಿದೇನೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಇನ್ನು ನಾನು ನಿಮಗೆ ನೀಡಿರೋ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನು ಒಂದು ವೇಳೆ ನಾನು ನೀಡೋ ಮಾಹಿತಿ ಏನಾದರೂ ನಿಮಗೆ ಇಷ್ಟ ಆಗಿಲ್ಲ ಅಂತ ಅಂದರೆ ಈ ವಿಡಿಯೋನ ಡಿಸ್ಲೈಕ್ ಮಾಡಿ. Thank you.